చునవ ష ఆతాయిల్ చునవ బంద మాత్ర హోరాట మాత భూటాట నాట కబట నాట్ పార్టీ అది అంతే అది కాంగ్రెస్ పార్టీ కాంగ్రెస్ పార్టీ ఇదే కాలే విధాసభ చున సందర్భంలో మేకదాట పాదయాత్ర మాత్రం అధికార మంది కూడా మరొక అనేక ఎవరూ కూడా మతాయిత అధికారే బమే భారతీయ జనతా పార్టీ ఇవత్ జనాక్రోశ యాత్ర జనాక్రోశ హోరాట యాత్రోస్కరంత్రి రాజ్యం అత కాంగ్రెస్ పక్ష అధికారే బ ముంచ ನಾನು ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಮಾತನಾಡಿದಂತೆ ಕೊಡ್ತೇನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಷ್ಟು ದಿನ ಅಧಿಕಾರ ನಡೆಸಿದ್ರು ಅನ್ನೋದು ಮುಖ್ಯ ಅಲ್ಲ ಎಷ್ಟು ದಿನ ಮುಖ್ಯಮಂತ್ರಿಗಳ ಕುರ್ಚಿನಲ್ಲೇ ಕುತು ದರ್ಬಾರ್ ಮಾಡಿದ್ದೇನೆ ಅದು ಮುಖ್ಯ ಅಲ್ಲ ಆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಂಡು ಎಷ್ಟು ಬಜೆಟ್ ಹದಿನಾರು ಬಜೆಟ್ ಮಂಡನೆ ಮಾಡಿದ್ದೇನೆ ಅಂತ ಹೇಳಿದ್ರೆ ಎಷ್ಟು ಬಜೆಟ್ ಮಂಡನೆ ಮಾಡಿದ್ರೆ ನನ್ನ ಮುಖ್ಯ ಅಲ್ಲ ಅಜ್ಮಾಲ್ ಮಾನ್ಯ ಸಿದ್ದರಾಮಯ್ಯ ಹದಿನಾರು ಬಜೆಟ್ ಮಂಡನೆ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಇದ್ರೂ ಸಹ ರಾಜ್ಯದ ಜನರಿಗೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಇದು ರಾಜ್ಯದ ಜನರಂತೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ ನಾವು ಮುಖ್ಯಮಂತ್ರಿಗಳೇ ಇದು ರಾಜ್ಯದ ಜನರಂತೆ ಕೇಳ್ತಾ ಇದ್ದಾರೆ ముమంత్రి తమ స్వక్షేత్ర మైసూరు జల్లెటి అనదన కొట్టే అనదన కొన్ని మైసూరు జల్లె అభివృద్ధి గోస్కర అదే ఇష్ట భారతీయ జనతా పార్టీ అధికారదర ముఖ్యమంత్రి సవరారు కోటి రూపాయలు ಮಂಡನೆ ಮಾಡಿದ್ರೂ ಸಹ ರಾಜ್ಯಕ್ಕೂ ಏನು ಅಭಿವೃದ್ಧಿಗೊಳಿಸುವ ಕಾರ್ಯಕ್ರಮಗಳನ್ನು ಕೊಡಲಿಲ್ಲ ಮೈಸೂರು ಜಿಲ್ಲೆ ಚಾಮರಗರ ಜಿಲ್ಲೆಗೂ ಕೂಡ ಯಾವುದೇ ಅನುದಾನವನ್ನು ಕೊಡಲಿಲ್ಲ ನಿಮ್ಮ ಕಾಂಗ್ರೆಸ್ ಸರ್ಕಾರ ನಿಮ್ಮ ಜನರೋಧಿ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರ ಪಾಲಿಗೆ ಬದುಕೀಟು ಕೂಡ ಸತ್ತ ಹಾಗೆ ಬದುಕಿತು ಕೂಡ ಸತ್ತ ಆಗಿರುತ್ತೆ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು ಕೂಡ ಕಣ್ಣಲ್ಲಿ ನೀರು ಬರ್ತದೆ ಹೊರ ಹೋಗಿ ಮಾರ್ಕೆಟ್ ತರಕಾರಿ ತರಬೇಕು ಅಂತಂದ್ರೆ ಕಣ್ಣಿನಲ್ಲಿ ನೀರು ಬರ್ತದೆ ಇವತ್ತು ಜನಸಾಮಾನ್ಯರು ಯಾವುದೇ ಅಗತ್ಯ ವಸ್ತುಗಳನ್ನು ತೆಗೆದುಕೊಳ್ಬೇಕು ಅಂತಂದ್ರೆ ಎಲ್ಲರೂ ಕೂಡ ಬೆಲೆ ನಗರಕ್ಕೆ ಇರತಕ್ಕಂಥದ್ದು ಇವತ್ತು ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳಿಗಾಗಿ ಒಂದು ಕಡೆ ಬಸ್ಸಿನ ಟಿಕೆಟ್ ದರ ಜಾಸ್ತಿ ಆದ್ರೆ ಮಕ್ಕಳುಗೂ ಶಾಲೆಗೆ ಹೋಗಬೇಕು ಅಂದ್ರೆ ಸರ್ಕಾರಿ ಬಸ್ಗಳು ಕೂಡ ಬರ್ತಾ ಇಲ್ಲ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಬಸ್ಗಳು ಕೂಡ ಬರ್ತಾ ಇಲ್ಲ ಪಾಪ ಬಡವರು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚೆಕ್ಅಪ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಅಲ್ಲೂ ಕೂಡ ಇಲ್ಲ ರೇಟ್ಗಳನ್ನು ಜಾಸ್ತಿ ಮಾಡಿದ್ದಾರೆ ಸರ್ಕಾರಿ ಆಸ್ಪತ್ರೆಗಳು ಸರ್ಕಾರಿ ಆಸ್ಪತ್ರೆಗಳು ಹೋಗ್ಬೇಕಂತಂದ್ರೆ ಬಡವರು ಅಲ್ಲೂ ಕೂಡ ದರವನ್ನು ಜಾಸ್ತಿ ಮಾಡಿದ್ದಾರೆ ಮನುಷ್ಯತ್ವ ಇರ್ತಕ್ಕಂಥ ಯಾವುದೇ ರಾಜ್ಯ ಸರ್ಕಾರ ಮಾಡಿಕೊಂಡು ಸರ್ಕಾರ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಾಡಿನ ಜನರ ಬಾರಿಗೆ ಕೊತ್ಗಿದ್ದು ಕೂಡ ಸತ್ಯಂತೆ ಕೊಡ ಸತ್ಯ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಸರ್ಕಾರಿ ಕಾಮಗಾರಿಗಳಲ್ಲಿ ಲೋಕೆ ಸಿದ್ದರಾಮಯ್ಯ ಅವರೇ ಹಿಂದೂಗಳಲ್ಲಿ ಯಾರು ಬಡವರು ಕಾಣ್ತಾ ಇರಲಿಲ್ವಾ ಹಿಂದೂಗಳಿರ್ತಕ್ಕಂಥವ್ರಿಗೆ ಸರ್ಕಾರಿ ನೌಕರಿಗಳಲ್ಲಿ ಸರ್ಕಾರಿ ಕಾಮಗಾರಿಗಳಲ್ಲಿ ಇವತ್ತು ನಿದರ್ಶನ ಕೊಡಬೇಕು ಅಂತ ಅನ್ನಿಸೋಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನಾವು ಅಧಿಕಾರಕ್ಕೆ ಬರೋ ಮುನ್ನ ಅಹಿಂದ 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 ಅಂತ ಭಾಷಣ ಮಾಡ್ತಾ ಇದ್ರು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿಗಳ ಖರ್ಚು ಕುರಿತ ನಂತರದಲ್ಲಿ ಮುನ್ನುಡಿದ ಸಮಾಜಗಳ ಎಲ್ಲ ಮಕ್ಕಳು ಬರ್ಬಿಟ್ರಿ ವಾಲ್ಮೀಕಿ ಸಮಾಜವನ್ನು ಬಂದ್ರೆ ನೇಕವರ ಸಮಾಜವನ್ನು ಮರ್ತ್ರಿ ಇವತ್ತು ಮೀನುಗಾರ ಸಮಾಜವನ್ನು ಮರ್ತರಿ ಇವತ್ತು ಜನತ ಸಮಾಜವನ್ನು ಮರ್ತರಿ ಮಣೆವರ ಸಮಾಜವನ್ನು ಕೂಡ ಮರ್ತರೆ ರಾಜ್ಯದಲ್ಲಿನ ಎಲ್ಲ ಹಿಂದುಳಿದ ಸಮಾಜಗಳನ್ನು ಕೂಡ ಕೈಪೀಟಿ ಯಾವುದೇ ಒಂದು ಯೋಜನೆಗಳನ್ನು ಕೊಡಲಿಲ್ಲ ಎಸ್ಸಿಪಿಟಿ ಎಸ್ಸಿ ಎಸ್ಪಿಟಿ ಎಸ್ ಹಣ ಯಾವ ಹಣ ರಾಜ್ಯದಲ್ಲಿ ಪರಿಷ್ಠ ಜಾತಿ ಪರಿಷ್ಠ ಮಂಡಳಗಳ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಹಣವನ್ನು ಕೊಡಬೇಕಾಗಿತ್ತು ಒಂದು ಸಿದ್ದರಾಮಯ್ಯ ಎಲ್ಲ ಹಣವನ್ನ ಮೂವತ್ತೆಂಟು ಸಾವಿರ ಕೋಟಿ ಹಣವನ್ನು ಇವತ್ತು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ತಲುಪಬೇಕಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ ಹಾಗಾಗಿ ಮಾಡಿ ಸಿದ್ದರಾಮಯ್ಯ ನೀವು ಈ ಹಿಂದೆ ನಾಯಕರಲ್ಲ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ನಾಯಕರಲ್ಲ ರಾಜ್ಯದ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ನಾಯಕರಲ್ಲ ಕೇವಲ ಮುಸಲ್ಮಾನರಿಂದ ಹೊರಟಿರ್ತಕ್ಕಂಥ ಒಂದು ಅಲ್ಪಸಂಖ್ಯಾತ ನಾಯಕರಾಗಿ ಹೊರಟಿದ್ದೇನೆ ಹೊರತು ಇವತ್ತು ನಿಮ್ಮಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ ಇವತ್ತು ಸರ್ಕಾರವನ್ನು ಇಪ್ಪತ್ತು ತಿಂಗಳಲ್ಲಿ ಇಪ್ಪತ್ತು ದರಿದ ಸರ್ಕಾರಗಳು ಯಾಕಕ್ಕೋಸ್ಕರ ಗೆಲ್ಲಿಸಿದ್ದೇವೆ ಅಂತೇಳಿ ಜನಸಾಮಾನ್ಯ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿಗಳ ವಿರುದ್ಧ ಅದಕ್ಕೋಸ್ಕರ ಒಂದು ಜನಘ್ರೋಶ ಯಾತ್ರೆಗಳು ಮೈಸೂರಿನಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಚಿವರು ಜಿಲ್ಲೆಗಳಿಂದ ಪ್ರವಾಸ ಹೋಗೋದಿಲ್ಲ ಹಳ್ಳಿಗಳಿಗೆ ಪ್ರವಾಸ ಹೋಗೋದಿಲ್ಲ ರಾಜ್ಯದ ಜನರ ಪರಿಸ್ಥಿತಿ ಏನು ಅಂತ ಹೇಳಿ ಅರ್ಥ ಮಾಡಿಕೊಳ್ಳೋದಕ್ಕೆ ರಾಜ್ಯ ಸುತ್ತ ಸೃಷ್ಟಕ್ಕೂ ಹೋಗ್ತಾ ಇಲ್ಲ ಬೆಂಗಳೂರು ವಿಧಾನಸೌಧದಲ್ಲಿ ಈ ಸಲುವನ್ನು ಕೂತ್ಕೊಂಡು ಅಧಿಕಾರ ಮಜಾ ಮಾಡ್ತಾ ಇದ್ದಾರೆ ಹೊರತು ಜನಪರ ಕಾಳಜಿ ಯಾವುದೂ ಕೂಡ ಸರ್ಕಾರಕ್ಕಿಲ್ಲ ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಚುನಾವಣೆಗಳು ಬರ್ತದೆ ಚುನಾವಣೆಗಳು ಹೋಗ್ತದೆ ಆದ್ರೆ ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿಯ ಜವಾಬ್ದಾರಿ ಇದೆ ಇಂಥ ರಜೆಗಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇಂಥ ಜನವರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇಂಥ ಜನವರ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಜನಪರ ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಿಲ್ಲ ಜನರ ದೊಡ್ಡನ್ನು ಲೂಟಿ ಮಾಡಿ ಜನರ ದೊಡ್ಡ ಲೂಟಿ ಮಾಡಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಎಟಿಎಂ ಮಾಡೋದಕ್ಕೋಸ್ಕರ ಇವತ್ತು ಕರ್ನಾಟಕದಲ್ಲಿ ಒಂದು ಸರ್ಕಾರದ ಅಧಿಕಾರಕ್ಕೆ ಬಂದಿದ್ದಾರೆ ನಾ ಒಂದು ಮಾತನ್ನ ಮಾತನ್ನು ಮುಗಿಸ್ತೇನೆ ಇಂದ ಬಿಜೆಪಿ ಸರ್ಕಾರ ಇದ್ದರೆ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಇದೇ ಬಂಡೀಪುರ ಅಭಯಾರಣ್ಯ ಅಲ್ಲಿ ರಾತ್ರಿ ಒಂದು ವಾಹನಗಳು ರೋಡ್ ಅಲ್ಲಿ ಪ್ರಾಣಿಗಳಿಗೆ ಸಂಕಷ್ಟಕ್ಕೆ ಸಿಲುಕು ಪ್ರಾಣಿಗಳು ಸಾಯ್ತವೆ ಆ ಪ್ರಾಣಿಗಳಿಗೆ ತೊಂದರೆ ಹಾಗೆ ಹಾಗಾಗಿ ರಾತ್ರಿವರೆಗೂ ವಾಹನಗಳನ್ನು ವಾಹನಗಳ ಓಡಾಡುವ ನಿಷೇಧವನ್ನ ನಿಷೇಧವನ್ನ ಹಿಂದಿನ ಬಿಜೆಪಿ ಸರ್ಕಾರ ಮಾಡಿತು ಆದ್ರೆ ಇದೇ ಸಿದ್ದರೋಧ ಇದ್ರೂ ಸಹ ಅಲ್ಲಿ ಬಂಡೀಪುರ ಅಭಯಾರಣ್ಯದಲ್ಲಿ ರಾತ್ರಿ ವಾಹನ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಿದ್ದಾರೆ ಇಂತ ದಲಿತ ಸರ್ಕಾರ ಇಂಥ ಜನ ವಿರೋಧಿ ಸರ್ಕಾರ ಇಂಥ ಬಡವರ ವಿರೋಧಿ ಸರ್ಕಾರ ಇಂಥ ರೈತ ವಿರೋಧಿ ಸರ್ಕಾರ ಅಷ್ಟೇ ಅಲ್ಲ ಇಂಥ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳನ್ನ ಇದು ಧಿಕ್ಕಾರ ಅಧಿಕಾರ ಧಿಕ್ಕಾರ ಇವರ ಮುಖವನ್ನು ಇವರ ಮುಖವಾಡನ್ನ ಕಳಿಸಬೇಕು ಅದಕ್ಕೋಸ್ಕರ ಇವತ್ತು ಜನಕ್ರೋಶ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ ಬಂದುವೇಳೆ ಅದಕ್ಕೋಸ್ಕರ ಜನಕ್ರೋಶ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಮಾತನಾಡಿಸ್ತೇನೆ ಇದು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಹೋರಾಟ ಯಾವುದೇ ಕಾರಣಕ್ಕೂ ಇರುತ್ತೆ ವಿರೋಧ ಪಕ್ಷವಾಗಿ ನಾಡಿನ ಜನರ ಧ್ವನಿಯಾಗಿ ಇವತ್ತು ಬೀದಿಗೆ ಇಡಬೇಕಾಗಿರ್ತಕ್ಕಂಥ